ಎಲ್ಲರಿಗೂ ನಮಸ್ಕಾರ. SWARNAGOWRI VLoGSಗೆ ಸ್ವಾಗತ. ನನ್ನ ಹಿತೈಷಿಗಳಿಗೂ ಹಾಗೂ ನನ್ನ ವ್ಯೂವರ್ಸ್ಗೂ, ನನಗೆ ಸಪೋರ್ಟ್ ಮಾಡಿರೋ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ಗುರುವಾರದ ಪೂಜೆ ಮಾಡಿದ್ದೀನಿ. ತುಂಬ ಸರಳವಾಗಿ ಪೂಜೆ ಮಾಡಿದ್ದೀನಿ. ಯಾಕೆ, ಏನು ವಿಶೇಷ ಅಂತ ಅಂದರೆ, ನಮ್ಮ ರಾಯರ ದಿನ, ನಮ್ಮ ಮಂತ್ರಾಲಯ ಗುರುಗಳ ದಿನ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಯಿತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ ಫಸ್ಟು ಚಾನಲ್ ಮೋನೋ ಆದಮೇಲೆ ದೇವ್ರನ್ನೇ ತೋರಿಸ್ಬೇಕು ಅಂತೇಳ್ಬಿಟ್ಟು ನಾನು ನನ್ನ ಮನೆಯಲ್ಲಿ ಪೂಜೆ ಮಾಡಿದ್ದೀನಿ. ಪೂಜೆ ಮಾಡಿರೋ ದೇವ್ರನ್ನ ತೋರಿಸೋಣ ಅಂದ್ಬಿಟ್ಟು, ಒಳ್ಳೇದಾಗಲಿ, ಎಲ್ಲ ಯಶಸ್ಸು ಸಿಗಲಿ, ನನಗೆ ಬೇಗ ಬೇಗ ಡಾಲರ್ಸ್ ಅರ್ನಿಂಗ್ ಆಗಲಿ ಅಂತೇಳಿ ದೇವರ ಆಶೀರ್ವಾದ ಮುಖ್ಯವಾಗಿ ಬೇಕು. ಹಾಗೂ ನಿಮ್ಮ ಸಪೋರ್ಟ್ ಅಂತೂ ನನಗೆ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಪೂಜೆ ಮಾಡಿ ಕೇಳ್ಕೊಂಡಿದ್ದೀನಿ. ಹಾಗೂ ನನಗೆ ಸಪೋರ್ಟ್ ಮಾಡಿರೋ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಿಮಗೂ ನೀವು ಅಂದ್ಕೊಂಡಿರೋ ಕನಸು ನನಸಾಗಲಿ. ನಂದು ಹಳೆ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದು ಮೋನೋ ಆಗಿಲ್ಲ, ಅದು ಮೋನೋ ಮಾಡ್ಕೊಳ್ತೀನಿ ನೆಕ್ಸ್ಟು. ಹಾಗಾಗಿ ಅದನ್ನು ಮಾಡಿದಾಗ ತೋರಿಸ್ತೀನಿ. ಮತ್ತು ನಮ್ಮ ಮನೆಯಲ್ಲಿ ಒಂದು ಧನಲಕ್ಷ್ಮಿ ಯಂತ್ರ ಇದೆ. ಧನಲಕ್ಷ್ಮಿ ಯಂತ್ರನ ನಾನು ಸದಾ ಇಟ್ಟು ಅಲ್ಲಿ ಪೂಜೆ ಮಾಡ್ತೀನಿ. ನಮಗೆ ಯಾವುದೇ ಹಣಕಾಸಿನ ಸಮಸ್ಯೆ ಆಗಲಿ ಏನೇ ಆಗಲಿ ಇರಲ್ಲ. ನಾವು ಕಷ್ಟಪಡಲೇಬೇಕು, ಕಷ್ಟಪಟ್ಟಿದ್ದ ತಕ್ಕಂತೆ ದುಡಿಬೇಕು, ದುಡಿದು ನಾಲ್ಕು ಕಾಸು ಇಟ್ಕೋಬೇಕು. ಇಟ್ಕೊಂಡು ನಮಗೆ ನಮ್ಮ ಜೀವನಕ್ಕೆ ಏನು ಬೇಕೋ ಅದು ಆಧಾರ ನಮಗೆ ಮಾಡ್ಕೊಬೇಕಲ್ವ. ಹಾಗಾಗಿ ಈ ಖುಷಿ ವಿಚಾರನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೊಂದ್ಸಲಿ ಹಾಗೆ ನೀವೂ ಬೇಗ ಬೇಗ ಚಾನಲ್ ಮೋನೋ ಆಗಲಿ, ಎಲ್ಲರಿಗೂ ಕಂಡ ಕನಸು ನನಸಾಗಲಿ. ಹಾಗೂ ನನ್ನ ಈ ವಿಡಿಯೋ ಮುಖಾಂತರ ನಿಮ್ಮೆಲ್ರಿಗೂ thanks ಹೇಳ್ತೀನಿ. ನನಗೆ ಸಪೋರ್ಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಹಾಗೂ ನಾನು ಫ್ಯಾಕ್ಟ್ರಿಗೆ ಹೋಗಿದ್ದೆ. ಕೆಲಸ ಮಾಡೋ ಜಾಗದಲ್ಲಿ ನೋಡಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಯಾವುದೇ ಜಾತಿ ಮತ ಭೇದವಿಲ್ಲದೆ ಕನ್ನಡದವರು, ಮುಸ್ಲಿಮ್ಸವರು, ತಮಿಳವರು, ತಮಿಳಿಯನ್ಸ್ ಎಲ್ಲರೂ ಪ್ರತಿಯೊಂದು ಜಾತಿ ಎಲ್ಲರೂ ಇದ್ದಾರೆ. ಯಾಕೆಂದರೆ ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂಥ ಖುಷಿನೇ ಎಷ್ಟು ಚೆನ್ನಾಗಿರುತ್ತೆ. ಎಲ್ಲರ ಊಟನೂ ಒಂದು ಟೇಸ್ಟ್ನ ಸವಿಯೋದು ತುಂಬಾ ಖುಷಿ ವಿಚಾರ. ನನಗಂತೂ ನನಗೆ ಮನೇಲಿ ಇರೋದಕ್ಕಿಂತ ಒಂದೊಂದ್ಸಲಿ ಕೆಲ್ಸಕ್ಕೆ ಹೋಗಿ ಇವ್ರ ಜೊತೆಯಲ್ಲಿ ಒಂದು ಪ್ರೀತಿ ವಿಶ್ವಾಸ ಹಂಚ್ಕೊಳ್ಳೋದೇ ನನಗೆ ತುಂಬಾ ಖುಷಿ. ನಾವು ಕೆಲಸ ಮಾಡೋ ಜಾಗದಲ್ಲಿ ಇವರೇ ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಭಾವಿಸ್ತಾ ನಾವೆಲ್ಲರ ಜೊತೆನಲ್ಲೂ ಚೆನ್ನಾಗಿ ಮಾತಾಡ್ಕೊಂಡಿದ್ರೆ ಯಾವುದೇ ಥರ ಸಮಸ್ಯೆ ಜಗಳ ಯಾವುದೂ ಇರಲ್ಲ. ಹೋಗಿರೋ ಜಾಗದಲ್ಲಿ ನಾವು ನಮ್ಮ ಬಾಯಿ ಕಂಟ್ರೋಲಿಗೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಧನ್ಯವಾದ. ಹಾಗೆ ನಮ್ಮ ನಾದಿನಿ ಮನೆಗೆ ಮಗಳ ಮನೆ ಗೃಹಪ್ರವೇಶ ಆಯಿತು. ನಾನು ಹೋಗೋಕ್ಕಾಗಲಿಲ್ಲ, ನಮ್ಮ ಹಸ್ಬೆಂಡ್ ಮಾತ್ರ ಹೋಗಿದ್ದರು. ಆ ವಿಡಿಯೋ ಒಂದು ಕ್ಲಿಪ್ಪು ಇದೆ. ಗೃಹಪ್ರವೇಶ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ನಾದಿನಿ ಮಗಳು ಬಂದು ಇಲ್ಲೇ ಕೋರ್ಟಲ್ಲಿ ಒಂದು ಟೈಪಿಸ್ಟ್ ಆಗಿದ್ದಾರೆ. ಅವ್ರು ನೋಡಿ, ಅವ್ರದ್ದೇನೇ ಕಟ್ಟಿರೋ ಮನೆ. ಕೆಳಗಡೆ ಒಂದು ಮನೆ ಕಟ್ಟಿದ್ದಾರೆ, ಇದು ಮೇಲ್ಗಡೆ ನಮ್ಮ ದೊಡ್ಡ ಮಗಳು, ನಮ್ಮ ನಾದಿನಿ ಮಗಳು ಕಟ್ಕೊಂಡಿದ್ದಾರೆ. ಅವರು ಸಂಪಾದನೆ ಮಾಡಿ, ಹುಡುಗಿನೂ ಅಷ್ಟೇ ತುಂಬ ಕಷ್ಟಪಟ್ಟು, ಚಿಕ್ಕ ವಯಸ್ಸಿಂದನೂ ಕಷ್ಟಪಟ್ಟು ದುಡಿದು ಇವಾಗ ದುಡಿತಾ ಇದೆ. ಮನೆ ನೋಡಿ ಇಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ. ನಾನು ಹೋಗೋಕ್ಕಾಗಲಿಲ್ಲ. ನನ್ನ ಜೀವನ ಅಂದರೆ ಇಷ್ಟೇ, ಕೆಲಸ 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 ಮಾಡ್ತಾನೆ ಇರಬೇಕು. ನಮ್ಮ ಯಜಮಾನ್ರು ಒಬ್ಬರೇ ಹೋಗಿದ್ದರು. ನಾನು ನೆಕ್ಸ್ಟ್ ಟೈಮ್ ಹೋಗೋಣ ಅಂದ್ಬಿಟ್ಟು ಸುಮ್ಮನಾದೆ. ಎಷ್ಟು ಚೆನ್ನಾಗಿ ಮನೆಯೆಲ್ಲ ಕಟ್ಟಿದ್ದಾರೆ. ಹಾಗೂ ನನ್ನ ಈ ಚಾನಲ್ನಲ್ಲಿ ಇದನ್ನೆಲ್ಲ ಫಸ್ಟ್ ಟೈಮು ನಾನು ಹಾಕಿದ್ದೀನಿ. ಎಲ್ರಿಗೂ ತುಂಬ ತುಂಬ thanks. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ಸ್ ಕೊಡಿ, ಪ್ರತಿಯೊಂದು ನೋಟಿಫಿಕೇಷನ್ನು ಸಿಗುತ್ತೆ. ಹಾಗೆ ಓಪನ್ ಕಿಚನ್ ಸೂಪರಾಗಿದೆ ನೋಡಿ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸತ್ಯನಾರಾಯಣ ಪೂಜೆನೂ ಸಹ ಮಾಡಿದ್ದಾರೆ. ಆ ಸತ್ಯನಾರಾಯಣ ಸ್ವಾಮಿ ಅನುಗ್ರಹ ಎಲ್ರಿಗೂ ಸಿಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಭಾವಿಸ್ತೀನಿ. ಹಾಗೂ ನನ್ನ ಚಾನಲ್ನಲ್ಲಿ ಪ್ರತಿಯೊಂದು ವೀಡಿಯೋಸು ನಾನು ಹಾಕ್ತೀನಿ. ದೇವರ ಆರಾಧನೆ ಆಗಲಿ, ಮಂತ್ರ ಪಠನೆ ಎಲ್ಲ ಪ್ರತಿಯೊಂದು ವೀಡಿಯೋನು ನಾನು ಇದರಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಸಪೋರ್ಟಿಂದ ನನಗೆ ತುಂಬಾ ಹೆಲ್ಪ್ ಆಯಿತು. ನನಗೆ ಸಹಾಯ ಮಾಡಿರೋರು ಎಲ್ರಿಗೂ ಧನ್ಯವಾದಗಳು. ಹಾಗೂ ಮನೆ ಗೃಹ ಪ್ರವೇಶ ಮಾಡಿರೋರ್ಗೂ ಒಳ್ಳೆಯದಾಗಲಿ ಅಂತೇಳಿ, ಹಾಗೂ ನನ್ನ ಚಾನಲ್ಗೂ ಒಳ್ಳೆಯದಾಗಲಿ ಅಂತೇಳಿ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಬೇಕು. ನನ್ನ ವಿಡಿಯೋ ಪೂರ್ತಿ ನೋಡೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so.